ಒಂದಲ್ಲ ಸುಮಾರಷ್ಟು ಕಮೆಂಟ್ಸ್ ಕೇಳ್ತಾರೆ. ಅದರಲ್ಲಿ ಫೇಸ್ ಡೈಲಿ ಏನು ಹಚ್ಚೋದು ಹೇಮಾ ನಾವು ಹೊರಗಡೆ ಹೋಗುವಾಗ ಅಂತಾರೆ. ಇವತ್ತು ಫೇಸ್ ಕ್ರೀಮ್ ತೋರಿಸ್ತಾ ಇದ್ದೀನಿ, ಓಕೆನಾ? ಮಾಡಿಟ್ಕೊಳ್ಬೋದು, ಇದೇನಾಗಲ್ಲ, ತಿಂಗ್ಳಾನ್ಗಟ್ಟಲೆ ಇರುತ್ತೆ. ಯಾಕಂದರೆ ಅದಕ್ಕೆ ನಾನು ಪ್ರಿಸರ್ವೇಟಿವ್ಸು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಸ್ವಲ್ಪ ಕೇಸರಿ ದಡ ಹಾಕಿ ಇದು ಕಲರ್ ಚೇಂಜ್ ಆಗೋವರೆಗೂ ಬೀಟ್ ಮಾಡ್ಕೊಳ್ತೀನಿ. ಜಾಸ್ತಿ ಕ್ವಾಂಟಿಟಿ ಮಾಡಿ, ಇಷ್ಟೇ ಸಾಕು ನಮಗೆ. ಒಂದು 4-5 ಹಾಕಿದ್ದೀನ ಅಷ್ಟೇ. ಫ್ರೆಂಡ್ಸ್, ನನಗೊಂದು ಕಮೆಂಟ್ ಬಂದಿತ್ತು, ಮನೇಲಿರೋ ಅಲೋವೆರಾ ಜೆಲ್ ಅಂದರೆ ಅಲೋವೆರಾ ಪ್ಲಾಂಟ್ ಯೂಸ್ ಮಾಡ್ಬೋದಾ ಹೇಮಾ ಅಂದರೆ, ಮ್ಯಾಮ್ ನನಗದು ಅಷ್ಟೊಂದು ಸೇಫ್ ಅನಿಸಲ್ಲ, ನೀವು ಎಷ್ಟೇ ತೊಳೆದು ಮಾಡಿದ್ರೂ ಅದು ಅಲ್ವಾ ಇದ್ದೇ ಇರುತ್ತೆ ಬ್ಯಾಕ್ಟೀರಿಯಲ್ ಇದು. ಸೊ ಬೆಟರ್ ಹೊರಗಡೆ ತೊಗೊಳೋದು ಬೆಸ್ಟು. ಬಟ್ ನೋಡಿ, ನಿಮ್ಮ ಕನ್ವೀನಿಯೆಂಟು, ನಾವು ಹೇಳೋದು ಹೇಳ್ತೀನಿ, ನಿಮ್ಮ ಅನುಕೂಲ ಯಾವ ರೀತಿ ಇದೆಯೋ ಆ ರೀತಿ ಮಾಡ್ಕೊಳ್ಳಿ. ಇದನ್ನು ತಿಂಗಳಾನ್ಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಡ್ಬೋದು. ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ನೀವು ಯಾವಾಗ ಯಾವಾಗ ಹೊರಗಡೆ ಹೋಗ್ತೀರೋ ಅವಾಗೆಲ್ಲ ಅಪ್ಲೈ ಮಾಡ್ಬೋದು. ಇನ್ನೊಂದು 2 ನಿಮಿಷ ಬೀಟ್ ಮಾಡ್ತೀನಿ ನೋಡಿ, ಓಕೆನಾ? ಹೆಂಗೆ ಬಂದಿದೆ ಕಲರು. ಇನ್ನೂ ಬೀಟ್ ಮಾಡ್ಬೋದು, ಇನ್ನೂ ಒಳ್ಳೆ ಕಲರ್ ಬರ್ತದೆ. ನಾನು ಹೇಳಿದ್ನಲ್ಲ, ಕೇಸರಿ ಒಳ್ಳೆ ಬ್ರ್ಯಾಂಡ್ ಆಗಿರಬೇಕು. ಮತ್ತು ಇದಕ್ಕೆ ಸ್ವಲ್ಪ 1 or 2 drops, 1 or 2 drops, ಇನ್ನೇನು ಬೇಡ ಫ್ರೆಂಡ್ಸ್, ಇಷ್ಟೇ ನಿಮ್ಮ ಫೇಸ್ ಕ್ರೀಮ್ ಇಷ್ಟೇ. ಇದು ಗ್ಲಿಸರಿನ್. ನಾ ಹೇಳಿದ್ನಲ್ಲ ಪ್ರಿಸರ್ವೇಟಿವ್ ಆ್ಯಡ್ ಮಾಡ್ತೀನಿ ಅಂತ. ಮೊನ್ನೆ ಯಾರೋ ಕೇಳ್ತಾಯಿದ್ರು ಗ್ಲಿಸರಿನ್ ಬೆಲೆ ಎಷ್ಟು ಹೇಮ ಅಂತ. ಮ್ಯಾಮ್ 100 ರೂಪಾಯಿ ಕೊಟ್ಟೆ ನೋಡಿ, ಇಲ್ಲೇ ಇದೆ 100 ರುಪೀಸ್ ಕಾಣಿಸ್ತಿದೆಯಾ? ಓಕೆನಾ? ಒಂದೆರಡು ನಿಮಿಷ ಇದನ್ನು ಮಸಾಜ್ ಮಾಡ್ಕೊಡ್ತೀನಿ. ಇದನ್ನು ನಾರ್ಮಲಾಗಿ ನೋಡಿ, ಮುಖಕ್ಕೆ ಎಷ್ಟು ಕ್ರೀಮ್ ತೊಗೊಳ್ತೀರೋ ನೋಡಿ ಯಾವ ರೀತಿಯಾಗಿದೆ ನೋಡಿ, ಇಲ್ಲಿಗೆ ಇಲ್ಲಿಗೆ ಗೊತ್ತಾಗ್ತಿದೆಯಾ? ಓಕೆ, ಇದರಲ್ಲೇ ಒಂದು ನಿಮಗೆ ಬ್ಲೀಚ್ ತೋರಿಸ್ತೀನಿ ಇವತ್ತು. ಒಂದು ಅರ್ಧ ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ನಮ್ಮ ಇನ್ಸ್ಟೆಂಟ್ ಕಾಫಿ ಪೌಡರು, ಒಂದು ಕಾಲು ಚಮಚ, ಓಕೆನಾ? ನೋಡಿ, ಮತ್ತು ನಮ್ಮ ನಿರ್ಮಲ್ ಅವರ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಓಕೆನಾ? ಇಷ್ಟು ಮಿಕ್ಸ್ ಮಾಡಿಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಓಕೆ, ಕಡಲೆ ಹಿಟ್ಟು, ಕಾಫಿ ಪೌಡರ್ ಮತ್ತು ಕಸ್ತೂರಿ ಅರಿಶಿನ ಪ್ರಮಾಣ ನೋಡ್ಕೊಂಡ್ರಿ ಅಲ್ವಾ? ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋಗೆ ಹೋಗೋಣ, ಓಕೆನಾ? ಇದ್ರದ್ದು ಮ್ಯಾಜಿಕ್ ಹೇಳ್ತೀನಿ ನಿಮಗೆ. ಮುಖಕ್ಕೆ ಯಾವ ರೀತಿ ಕ್ರೀಮ್ ಅಪ್ಲೈ ಮಾಡೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಲ್ವಾ? ಇದನ್ನೇ ಫೇಶಿಯಲ್ ಕ್ರೀಮಾಗಿ ಯಾವ ರೀತಿ ಉಪಯೋಗಿಸ್ಬೋದು ಅಂತ 2 in 1 Fair and Lovely ಥರನೂ ಉಪಯೋಗಿಸ್ಕೊಳ್ಬೋದು ಕಮ್ಮಿ ಕ್ವಾಂಟಿಟಿಲಿ, ಫೇಶಿಯಲ್ ಕ್ರೀಮಾಗೂ ಉಪಯೋಗಿಸ್ಬೋದು ಯಾವ ರೀತಿ ಅಂತ ಹೇಳ್ತೀನಿ. ಬಟ್ ಇದು ಸ್ವಲ್ಪ ಹೀಟು, ವಾರಕ್ಕೆ ಒಂದಿನ, 15 ದಿನಕ್ಕೆ 2 ಸಲ ಮಾಡ್ಕೊ, ಓಕೆನಾ? Organic, no chemical. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಗೀತಾ ಬಸವರಾಜ್ ಮ್ಯಾಮ್ ಒಂದು ಕ್ವಶನ್ ಕೇಳಿದ್ದಾರೆ. ನಲಪಮರಾಡಿ ತೈಲಂ ಆ್ಯಂಡ್ ನಲಪಮರಾಡಿ ಕೇರಳಾಟಿ ಆಯಿಲ್ ಬಗ್ಗೆ ಕೇಳಿದ್ದಾರೆ, ಡಿಫ್ರೆನ್ಸಸ್. ಮ್ಯಾಮ್, ಎರಡು ayurvedic product number 1. Number 2, Nalpamaradi Keralati oil ಬಂದ್ಬಿಟ್ಟು ಕೋಕೋನಟ್ ಆಯಿಲ್ ಬೇಸ್ ಇದೆ, ಇದು ಎಳ್ಳೆಣ್ಣೆ ಸಿಸಮ್ ಆಯಿಲ್ ಬೇಸ್ ಇದೆ. ಎರಡೂ ಪಿಗ್ಮೆಂಟೇಷನ್ಗೆ ಯೂಸ್ ಮಾಡ್ತಾರೆ. ಬಟ್ ನಾನು ಯಾವತ್ತೂ ಅದನ್ನು ಯೂಸ್ ಮಾಡಿಲ್ಲ. ನಾನು ಯೂಸ್ ಮಾಡ್ತಿರೋ Nalpamaradi, well proven with good result. ಅದು ಇದಕ್ಕೆ ಹಾಕ್ತಾರೆ, ಇಲ್ಲ ಅಂತ ಹೇಳಿಲ್ಲ ಪಿಗ್ಮೆಂಟೇಷನ್ಗೆ, ಬಟ್ ಯಾವತ್ತೂ ಹಾಕಿಲ್ಲ. ನೀವು ಬೇಕಾದ್ರೆ ಟ್ರೈ ಮಾಡೋಂಗಿದ್ರೆ ಮಾಡಿ, ಯಾಕಂದರೆ ನಂಗೆ ಅದ್ರ ಬಗ್ಗೆ ಏನೂ ಅಷ್ಟೊಂದು ನಾಲೆಜ್ ಇಲ್ಲ. ಇದನ್ನು ನಾನು ಯೂಸ್ ಮಾಡ್ಕೊಂಡು ಬರ್ತಿರೋದ್ರಿಂದ ನಾ ಇದ್ರದ್ದು best result I can tell. ಏನಾರು ಹೆಚ್ಚು ಕಮ್ಮಿ ಆದರೂ, ಸೈಡ್ ಎಫೆಕ್ಟ್ಸ್ ಆದರೂ ನಾವು ಯೂಸ್ ಮಾಡ್ತಿರೋದ್ರಿಂದ ನಮ್ಗೆ ಜಾಸ್ತಿ ನಾಲೆಜ್ ಇದ್ರ ಬಗ್ಗೆ ಇದೆ, ಓಕೆನಾ? ಈ ಪಾಯಿಂಟ್ನ ಕ್ಲಿಯರ್ ಮಾಡ್ತೀನಿ. ಸೊ ಅದನ್ನು ಅಷ್ಟೇ, ಅದು ಸ್ಕಿನ್ಗೆ ಹಾಕ್ತಾರೆ, ಅದು ಪಿಗ್ಮೆಂಟೇಷನ್ ವರ್ಕ್ ಆಗುತ್ತೆ, ಅದು ಸ್ಕಿನ್ ರೆಡಿ ಹೈಡ್ರೇಷನ್ ವರ್ಕ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. It depends, ನೀವು ಯೂಸ್ ಮಾಡಿದಾಗ ತಾನೇ ಅದ್ರದ್ದು ಬೆನಿಫಿಟ್ಸ್ ನಿಮ್ಗೆ ಗೊತ್ತಾಗೋದು. ಸೊ ನಾನು ನನ್ನ ಇಷ್ಟು ದಿನ ಜರ್ನಿಲಿ ನಲಪಮರಾಡಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿದ್ದೀನಿ, ಯಾಕಂದರೆ it's proven. ನನ್ನ ಸ್ಕಿನ್ ಟೆಕ್ಸ್ಚರು, ನನ್ನ ಗ್ಲೋಯಿಂಗು, ನನ್ನ ಪಿಗ್ಮೆಂಟೇಷನು, ನಮ್ಮ ಸಬ್ಸ್ಕ್ರೈಬರ್ಸ್ ಕೊಡ್ತೀರಾ ಆ ಪಾಸಿಟಿವ್ ನೋಟು. ಸೊ ನಾನು ಜಾಸ್ತಿ ನಲಪ, ನನಗೆ ಎಲ್ಲಿ ರಿಸಲ್ಟ್ ಬೆಸ್ಟ್ ರಿಸಲ್ಟ್ ಇದೆಯೋ ನಾನು ಅದನ್ನು ಪ್ರಾಡಕ್ಟ್ನ ನಾನು ಇದು ಮಾಡೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಅದನ್ನು ಯೂಸ್ ಮಾಡಬಾರ್ದು ಅಂತಿಲ್ಲ, ಡಿಪೆಂಡ್ಸ್ ಆನ್ ಇಂಡಿವಿಜುವಲ್, ನಿಮಗೆ ಬೇಕಾದ್ರೆ ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ನನಗೆ ಅಷ್ಟೇ ನಾಲೆಜ್ ಇರೋದು, ಅದು it is made up of this, ಇದು ಅದ್ರ ಬೆನಿಫಿಟ್ಸ್ ಇಷ್ಟು, ಅದು ಸೈಡ್ ಎಫೆಕ್ಟ್ಸು ನಾವು ಯೂಸ್ ಮಾಡಿದಾಗಲೇ ಗೊತ್ತಾಗೋಕ್ಕಾಗೋದು, ಓಕೆನಾ? ಇವಾಗ ನನಗೆ ಇದು ಗೊತ್ತು, ಸೈಡ್ ಎಫೆಕ್ಟ್ಸು ಗೊತ್ತಿದೆ ನಲಪಮರಾಡಿದು ಏನೇನು ಅಂತ, ಯಾಕಂದರೆ ನಾನು ಅಪ್ಲೈ ಮಾಡಿದ್ದೀನಿ. ಸೊ ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಇವತ್ತು ಫೇಸ್ ಕ್ರೀಮ್ ಅಂದಲ್ಲ ನೋಡಿ, ನಾನು ಇವಾಗಲೇ ಕ್ಲಿಯರಾಗಿ ಹೇಳ್ತೀನಿ. ಇದು ನಾನು ಸ್ವಲ್ಪ ಹಚ್ತಾ ಇದ್ದೀನಿ, ಓಕೆನಾ? ಇಷ್ಟು ಹಚ್ಕೊಂಡು ನೋಡಿ, ಜಸ್ಟ್ ನೀವು ಫೇರ್ ಆ್ಯಂಡ್ ಲವ್ಲಿ ಹೆಂಗೆಲ್ಲ ಹಚ್ತೀರಾ, ತಿಂಗ್ಳಾನ್ಗಟ್ಲೆ ಇಡಿ, ಏನೂ ಆಗಲ್ಲ. ಓಕೆ, ಓಕೆನಾ? ಏನೂ ಸೈಡ್ ಎಫೆಕ್ಟ್ಸ್ ಇರೋಲ್ಲ ಇದು. ಇದು ಡ್ರೈ ಆದಮೇಲೆ ಆರಾಮಾಗಿ ನೀವು ಆಚೆ ಓಡಾಡ್ಬೋದು. ಸನ್ಸ್ಕ್ರೀನು ಸದ್ಯದಲ್ಲೇ ತರ್ತೀನಿ. ವಿಭಾ ಕ್ರೀಮ್ ಇದೆ ನೋಡಿ, ಆಯುರ್ವೇದಿಕ್, ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡಿ. ನಾನು ಹಾಕ್ಕೊಳ್ತಾ ಇದ್ದೀನಿ, ನನಗೇನದು ಸೈಡ್ ಎಫೆಕ್ಟ್ ಇಲ್ಲ. ಸೊ ಇದು ಕ್ಲಿಯರಾಗಿ ಇವಾಗ ಇದರಲ್ಲೇ ನಾನು ಫೇಶಿಯಲ್ ಮಾಡ್ತಾಯಿದ್ದೀನಿ ಇವತ್ತಿನ ವೀಡಿಯೋಲಿ. ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ, ಇದು ಸ್ವಲ್ಪ ಹೀಟ್ ಇದೆ. ಸೊ ನೋಡಿಕೊಂಡು ಒಂದು ಚೂರು ದಿನ ಅಪ್ಲೈ ಮಾಡೋದ್ರಿಂದ ನಿಮಗೆ ಗ್ಲೋ ಬರುತ್ತೆ, ಅದರಿಂದ ಹೀಟ್ ಆಗೋಲ್ಲ. ಅವ್ರು ಯಾರೋ ನನಗೆ ಮಕ್ಕಳಿಗೆ ಕೇಳ್ತಾಯಿದ್ರು, ಮ್ಯಾಮ್ ಮಕ್ಕಳಿಗೆ ನೀವು ಬಾರ್ಲಿ ನೀರು ಕೊಡಿ, ಅದರಲ್ಲೂ ಹೀಟ್ ಕಮ್ಮಿ ಆಗುತ್ತೆ. ಯಾಕಂದರೆ ಮಕ್ಳಿಗೆ ನಾವು ಏನಾದ್ರು ಸಜೆಸ್ಟ್ ಮಾಡಬೇಕಂದ್ರೆ ತುಂಬ ಹುಷಾರಾಗಿರಬೇಕು. ಸೊ ದೊಡ್ಡವ್ರಿಗಾದ್ರೆ ನಾವು ಹೇಳ್ಬೋದು. ಇದು ಚೆನ್ನಾಗಿ ಮಸಾಜ್ ಮಾಡೋಕ್ಕೆ ಎಲ್ಲಿವರೆಗೂ ಅಂದರೆ ಈ ಕ್ರೀಮು ಒಳಗಡೆ ಹೋಗಬೇಕು. ಸೊ ಟ್ರೈ ಮಾಡೋಂಗಿದ್ರೆ ಮಾಡಿ ಮ್ಯಾಮ್, ಅದರಲ್ಲೇನಿಲ್ಲ ಅಲ್ವಾ? ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ನಮ್ಗೆ ನಲ್ಲಪ್ಪ ಮರಾಡಿಲೂ ಅಷ್ಟೇ ಕೊಬ್ಬರಿ ಎಣ್ಣೆ ಇದೆ, ಅದು ಹಾಕೋಗ್ಲಿಕ್ಕೆ ಗೊತ್ತಾಗುತ್ತೆ ಕೊಬ್ಬರಿ ಎಣ್ಣೆ ಇದೆ, ಮತ್ತು ಸ್ವಲ್ಪ ಅರಿಶಿನ ಆಗುತ್ತೆ. ಮತ್ತು ಇನ್ನೊಂದು ನಮ್ಮ ಪದ್ಮಜ ಮ್ಯಾಮ್ ಅವ್ರಿಗೂ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿದೆ ಅಂತ ಕಮೆಂಟ್ಸ್ ಹಾಕಿದ್ರು. Thank you so much ma'am ನಿಮ್ಮ ಫೀಡ್ಬ್ಯಾಕ್ಗೆ. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಸೊ ನಾನು ಅದೇ ಹೇಳಲ್ವಾ, ಅದು ಆಗ ಬರಬೇಕು, ಆಗ ಬಂತು ಅಂದರೆ ನಿಮಗೆ ವಂಡರ್ಸ್ it can create. ಆಗ ಬರಲಿಲ್ಲ ಅಂದ್ರೇ ಕಷ್ಟ. ನನಗಂತೂ ಕೇಸರಿ ತುಂಬ ಇಷ್ಟ ಮುಖದ ಮೇಲೆ ಹಾಕೋಬೇಕೆಲ್ಲ. ಓಕೆ, ಜಸ್ಟ್ 2 minutes ಅಷ್ಟೇ. ಆಮೇಲೆ ಜೆಂಟ್ಸು ಯೂಸ್ ಮಾಡ್ಬೋದು ಆ ಕ್ರೀಮ್ನ, ಜೆಂಟ್ಸು ಹಾಕ್ಕೊಳ್ಬೋದು, ಬರೀ ಲೇಡೀಸು ಅಂತ ಏನಿಲ್ಲ. ಓಕೆನಾ? ನಾನು ಹಾಕಿರೋದು ಸ್ವಲ್ಪ ಇದು ಕಸ್ತೂರಿ ಅರಿಶಿನ, I mean ಸಾರಿ, ಸ್ವಲ್ಪ ಕೇಸರಿ. ಇದು ಒಂದು 8 ನಿಮಿಷ ಇರ್ತೀನಿ. ಏನು ಶೈನಿಂಗ್ ಬರುತ್ತೆ ಅಂದರೆ ಕಳೆದೋಗ್ಬಿಡ್ತೀರ ನೀವು. ಬಟ್ ಇದು ಸ್ವಲ್ಪ ಹೀಟು, ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೀನಿ, ಕೇಸರಿ ಹೀಟಿದೆ ನೋಡಿ.
ಸೊ ಇದು ಏನಂತೀವಿ, ಇದೊಂದು ಸೆಮಿ ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಸೊ ಇನ್ನೇನಾದ್ರು ಡೌಟ್ಸ್ ಇದೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅವರು ಫೋನ್ ಎತ್ತುತ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಅಮೆಜಾನ್ನಲ್ಲಿ ಸುಮಾರು ಜನ ತೊಗೊಂಡಿದ್ದಾರೆ ನೋಡಿ. ಅದರ ರೇಟು ಪಿನ್ ಮಾಡಿದ್ದೀನಿ ನಾನು. 210 ರೂಪಾಯಿ ಟೋಟಲ್ ಸರ್ ಡೆಲಿವರಿ ಚಾರ್ಜು, 165 ರೂಪಾಯಿ ಆಯಿತು, ಓಕೆನಾ? ಇದು ಸೆಮಿ ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇಲ್ಲಿ ನೋಡಿ, ನಾನು ಸ್ವಲ್ಪ ಜಾಸ್ತಿ ಹೊತ್ತು ಇದ್ಬಿಟ್ಟೆ, ನೀವು ಅಷ್ಟೊತ್ತು ಇರಬೇಡಿ. ಅದ್ಭುತವಾದ ಗ್ಲೋ. ನಾನೊಂದು 10 to 15 minutes ಇದ್ಬಿಟ್ಟೆ, ನೀವು ಒಂದು 10 ಮಿನಿಟ್ಸ್ ಒಳಗೆ ತೆಗೀರಿ, ಓಕೆನಾ? ಸೊ ಅದು ಸೆಮಿ ಡ್ರೈ ಆಗೋಕ್ಕೆ ಮುಂಚೆ ತೆಗಿಬೇಕು. ಇನ್ಸ್ಟೆಂಟ್ ಗ್ಲೋ ಇದೆ. ಈ ಕ್ರೀಮ್ ನಾನು ಹೇಳಿದ್ನಲ್ಲ, ಸ್ವಲ್ಪ ಮಾಡಿಕೊಂಡು ನೀವು ಫೇಸ್ ಕ್ರೀಮಾಗಿ ಯೂಸ್ ಮಾಡ್ಬೋದು. ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ನೀವು ಅದನ್ನು ಇದು ಫೇಶಿಯಲ್ ಕ್ರೀಮಾಗೂ ಯೂಸ್ ಮಾಡ್ಬೋದು, ಓಕೆನಾ? ನಿಮಗೆ ಒಳ್ಳೆ ಕಲರ್ ಕೊಡೋಕ್ಕೆ ಕೇಸರಿ ಇದೆ, ಕಸ್ತೂರಿ ಅರಿಶಿನ ಇದೆ, ಕಾಫಿ ಬ್ಲೀಚ್ ಮಾಡುತ್ತೆ, ಓಕೆನಾ? ನೋಡಿ ಯಾವ ರೀತಿ ಇದೆ ಅಂತ. ಅದೇ ಹೇಳಲ್ಲ, ಈ ಕೇಸರಿ ಒಂದು ಹೀಟು, ಇಲ್ಲ ಅಂದರೆ 15 ಡೇಸ್ ಒನ್ಸ್ ಮಾಡ್ಕೊಳ್ಬೋದು. ನಮ್ಮದು ಹೀಟ್ ಬಾಡಿ ಇಲ್ಲ ಅಂತ ಅನ್ನೋರು ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಮಾಡ್ಬೋದು. ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಚೇಂಜ್ ಆಗುತ್ತೆ, ಓಕೆನಾ? ನೋಡಿ ಗ್ಲೋ ಜೋರಾಗೇ ಇದೆ. ಕ್ಲೋಸಪ್ ವ್ಯೂ ತೋರಿಸ್ತೀನಿ ನೋಡಿ. ಇನ್ಸ್ಟೆಂಟ್ ಗ್ಲೋ ಇದೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ಅಂತ ಹೋಗುತ್ತೆ 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching. ಇನ್ನೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್.